ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ ಸರ್, ಹೇಳ್ರಿ.
ಸರ್, ಟಾಟಾ ಎಸಿ ಗಾಡಿ ಹಾಕಿದ್ರಲ್ಲ, ಇದು ಗೋಲ್ಡ್ ಗೂಡ್ಸ್ ವೆಹಿಕಲ್ಲು?
ಹಾಂ, ಹೌದು ಸರ್, ಹತ್ತೊಂಬತ್ತು ಮಾಡಲ್, ಸೆಕೆಂಡ್ ಓನರ್ ಐತೆ ನೋಡಿ ಸರ್. ಗಾಡಿ ಕೊಡೋದೈತೆ ರೀ. ಪೇಪರ್ಸ ಇನ್ನೂ ಆರು ತಿಂಗ್ಳ ಮ್ಯಾಲ್ ಅದಾವೆ ಸರ್ ಗಾಡಿ ರೀ. ಟೈರ್ ಕಂಡೀಷನ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟೇಜ್ ಅದಾವೆ ಸರ್. ಗಾಡಿ ಒಳಗೆ ಏನೂ ಒಂದು ರೂಪಾಯಿ ಕೆಲಸ ಇಲ್ಲ ರೀ.
Okay
ಹತ್ತೊಂಬತ್ತು ಮಾಡಲ್, ಸೆಕೆಂಡ್ ಓನರ್ ರೀ.
ಓಕೆ, ಸೆಕೆಂಡ್ ಓನರ್ದಾಗ ಐತ್ರಿ, ತೊಗೊಳೋರು ತರ್ಡಾ?
ಹಾಂ ಸರ್.
ಓಕೆ ಸರ್, ರನ್ನಿಂಗ್ ಎಷ್ಟು ಆಗೈತೆ ರೀ?
ರನ್ನಿಂಗ್ ಒಂದು ಒಂದ್ರ ಮ್ಯಾಲೆ ಆಗೈತೆ ಸಾಹೇಬ್ರೆ.
ಒಂದು ಲಕ್ಷ ಮ್ಯಾಗ ಚಿಲ್ಲರೆ ಆಗೈತೆ ರೀ?
ಹಾಂ ರೀ.
ಓಕೆ ಸರ್, ಸ್ಟೆಪ್ನಿನೂ ಐತ್ರಾ ಗಾಡಿಗೆ?
ಹಾಂ, ಸ್ಟೆಪ್ನಿ ಐತೆ ಸರ್. ನಾಲ್ಕು ಟಯರ ರಿಮೋನ್ ಅದ ಸರ.
ಓಕೆ.
ಕಂಡೀಷನ್ ಐತೆ ರೀ ಗಾಡಿ.
ಓಕೆ ಸರ್, ಮತ್ತು ಇಂಜಿನ್ ಕಂಡೀಷನ್ ಹೆಂಗೈತೆ ರೀ?
ಇಂಜನ್ ಕಂಡೀಷನ್ ಗಿಂಜನ್ ಫುಲ್ ಕಂಡೀಷನ್ ಐತೆ ಸರ. ಮುಂದೆ ಶೋಗಿ ಏನು ಎಲ್ಲಿ ಟಚ್ ಇಲ್ಲ, ಏನೂ ಇಲ್ಲ, ಯಾವ ರಿಪ್ಲೇಸ್ಮೆಂಟ್ ಇಲ್ಲ ರೀ.
ಓಕೆ.
ಕಂಪ್ನಿಯೂ ಅದಾವೆ ರೀ ಎಲ್ಲ ರೀ.
ಹಾಂ ರೀ.
ನಾ ಅದನ್ನು ಗಾಡಿ ತೊಗೊಂಬಂದು ಈಗ ಒಂದು ನಾಲ್ಕೈದು ತಿಂಗಳಾತು. ಮೊದಲು ಏನೂ ಇದ್ದಿದ್ದಿಲ್ಲ ರೀ ಅದಕ್ಕೆ. ಹಿಂದೆ ಹುಡ್ಡ ಗಿಡ್ಡ ಏನೂ ಇದ್ದಿದ್ದಿಲ್ಲ.
ಹಾಂ ರೀ.
ಹಂಗೆ ಕಂಪ್ನಿದು ಹೆಂಗೆ ಬಂದಿತ್ತಲ್ಲ ಹಾಗೆ ಇತ್ತು ರೀ ಅದು. ಹಾಫ್ ಹುಡ್ಡ ಇತ್ತು ಅದು.
ಹಾಂ.
ನಾ ತೊಗೊಂಬಂದು ಕೇಸಿಂದ ಅದನ್ನೆಲ್ಲ ತೆಗಿಸಿ ಕೇಸಿಂದ ಇಲ್ಲಿ ನಮ್ಮ ತುಮೂರು ಮಟ್ಟಿ ಹುಡ್ಡ ಕಟ್ಸೀನಿ ರೀ ಸರ್. ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀನಿ ರೀ. ಬಂಪರ, ಹುಡ್ಡ, ಮ್ಯಾಗ ತೊಟ್ಲ.
ಓಕೆ.
ಎಲ್ಲ ಹಿಂದಿನ ಟೇಲರ್ ಗಿಲರ್ ಎಲ್ಲ ಫಸ್ಟ್ ಕ್ಲಾಸ್. ಎಲ್ಲಿ ಜಂಗ್ ಗಿಂಗ್ ಏನೂ ಇದ್ದಿದ್ದಿಲ್ಲ ರೀ. ಕೊಳ್ತಿದ್ದು ಎಲ್ಲಿ ಏನೂ ಇದ್ದಿದ್ದಿಲ್ಲ.
ಹಾಂ.
ಅದನ್ನೆಲ್ಲ ನಾ ಒಂದು ಒಂದು ಕೈ ಪೇಂಟ್ ಮಾಡಿಸಿ ಹುಡ್ಡ ಕಟ್ಸಿಬಿಟ್ಟೀನಿ ರೀ ಸಾಹೇಬ್ರೆ ಹೊಸಾದು.
ಇವಾಗ ಗಾಡಿ ಪೂರ್ತಿ ಪೇಂಟ್ ಮಾಡಿದ್ರಾ ಸರ್ ಇದಕ್ಕೆ?
ಪೂರ್ತಿ ಪೇಂಟ್ ಇಲ್ಲ ರೀ.
ಹಾಂ ರೀ.
ಹಿಂದಿನ ಟೇಲರ್ ಅಷ್ಟೇ ರೀ.
ಅಂದ್ರೆ ಹಿಂದಿನ ತೊಟ್ಟಿ ಅಷ್ಟೇ ಮಾಡಿದ್ರಿ ಪೇಂಟು?
ಹಾಂ, ಹಿಂದಿನ ಹಿಂದಿಂದ ಅದು ಹೌದಾ ಹೌದಾ ಅಷ್ಟೇ ಆಗೈತೆ ರೀ.
ಓಕೆ, ಇವಾಗ ನೀವು ಗಾಡಿ ತೊಗೋ ಹಾಂ.
ಅದೇನು ಹೌದಾ ಹೌದಾ, ನಾವೇನು ಅದೇನು ಜಂಗ್ ಹತ್ತಿ ಹೊಳ್ಳಿ ಎಲ್ಲರ ಸ್ಟಿಂಕರಿಂಗ್ ಹತ್ತಿ ಹಿಂಗೆ ಅದನ್ನೇ ನಾವು ಏನೂ ಇಲ್ಲ ರೀ. ಅದು ಏನೂ ಇದ್ದಿದ್ದಿಲ್ಲ.
ಹಾಂ ಹಾಂ.
ಸುಮ್ಮ ಕಲರ್ ಡಿಮ್ ಆಗಿತ್ತು. ಅದನ್ನು ಹುಡ್ಡ ಕಟ್ಸೋ ಹೊತ್ನ್ಯಾಗ ಹೆಂಗಾದರೂ ನಾವು ಹೊಸದು ಹುಡ್ಡ ಹುಡ್ಡ ಕಟ್ಸ್ತಿರ್ತೀವಲ್ಲ, ಆವಾಗ ಅದ್ರ ಜೋಡಿ ಪೇಂಟ್ ಮಾಡಿಸ್ಬಿಟ್ಟೀನಿ.
ಹಾಂ. ಇವಾಗ ಅದಕ್ಕೆ ಹುಡ್ಡನೇ ಇದ್ದಿಲ್ಲ ಸರ್, ನೀವು ಕಟ್ಟಿರಿ ಇವಾಗ?
ಹಾಂ, ನಾವೇ ಕಟ್ಸೇವಿ ಸರ್. ಕಂಪ್ನಿದು ಹೆಂಗಿತ್ತಲ್ಲ ಹಾಗೆ ಇತ್ತು ರೀ ಗಾಡಿ ಅದು.
ಓಕೆ ರೀ ಸರ್, ಮತ್ತು ಗಾಡಿ ಆಕ್ಸಿಡೆಂಟ ಏನೂ ಆಗಿಲ್ಲ ಸರ್ ಇದು ಇವಾಗ?
ಏನಿಲ್ಲ ಸಾಹೇಬ್ರೆ, ಒಂದು ರೂಪಾಯಿ ಕ ಏನು ಎಲ್ಲಿ ಎಲ್ಲಿ ಬೇಕಾದಂಗೆ ಬಂದು ಚೆಕ್ ಮಾಡಿರಿ ಅವ್ರು.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡಿಸಿರೇನು ರೀ ಸರ್ ಮತ್ತೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದ ರೀ, ಒಂದು ಹುಡ್ಡ ಐತ್ರಿ, ಮ್ಯಾಗ ತೊಟ್ಲ ರೀ, ಮುಂದೆ ಬಂಪರ್ ರೀ.
ಹ್ಞೂ ಓಕೆ.
ಅದನ್ನ ಬಿಟ್ರೆ ಮತ್ತೇನಿಲ್ಲ ಸರ.
ಓಕೆ, ಮತ್ತು ಮ್ಯೂಸಿಕ್ ಸಿಸ್ಟಮು, ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಐತ್ರಿ?
ಹಾಂ ಹಾಂ ಸೀಟ್ ಕವರ್ ಗಿವರ್ ಎಲ್ಲ ಎಲ್ಲ ಸರ್. ಮ್ಯೂಸಿಕ್ ಸಿಸ್ಟಮ ಏನಿಲ್ಲ ಸರ್, ಅಷ್ಟೇ ಸಾದಾ ಟೇಪ ಐತ್ರಿ, ಸಾದಾ ಡಕ್ ಅದಾವೆ, ಏನು ಉಪ್ಪರ್ ಗಿಪ್ಪರ್ ಏನಿಲ್ಲ ರೀ ಅದು.
ಹಾಂ ಹ್ಞೂ ಹ್ಞೂ ಓಕೆ ಸರ್, ಇದು ಫುಲ್ ಕ್ಯಾಶ್ ಆಗೈತೆ ಏನು ಲೋನ್ದಾಗ ಐತ್ರಿ ಸರ್ ಇವಾಗ?
ಹಾಂ, ಫುಲ್ ಕ್ಯಾಶ್ ಸರ್, ಲೋನ್ ಗೀನ್ ಏನಿಲ್ಲ ರೀ.
ಓಕೆ, ಇವಾಗ ಏನು ಕೊಡ್ತೈತೆ ಸರ್ ನಿಮ್ಮ ಕೈಯಾಗ ಇದು ಮೈಲೇಜ್?
ಮೈಲೇಜ್ ಒಂದು ಹದಿನೆಂಟು ಹತ್ತೊಂಬತ್ತು ಐತೆ ನೋಡಿ ಸಾಹೇಬ್ರೆ, ಹದಿನೇಳು ಹದಿನೆಂಟು ಹತ್ತೊಂಬತ್ತು.
ಹ್ಞೂ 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 ಓಕೆ ಸರ್, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ?
ಇದು ನಾಲ್ಕು ಮೂವತ್ತು ಹೇಳಿರಿ ಸಾಹೇಬ್ರೆ, ಒಂದು ನಾಲ್ಕರ ಲೆವೆಲ್ ಬಂದ್ರೆ ಕೊಡ್ಬೇಕಂತ ಮಾಡೀನಿ ಸಾಹೇಬ್ರೆ.
ನಾಲ್ಕು ಮೂವತ್ತು ಹೇಳಕತ್ತೀರಿ, ನಾಲ್ಕರ ಲೆವೆಲ್ ಬಂದರೆ ಬಿಡ್ಬೇಕಂತ ಮಾಡಕತ್ತೀರಿ?
ಹಾಂ ರೀ.
ಓಕೆ, ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು, ಸೆಕೆಂಡ್ ಓನರು, ತೊಗೊಳೋರು ತರ್ಡ್, ಓಕೆನಾ?
ಹಾಂ ಸರ್.
ಓಕೆ, ನಾಲ್ಕು ಲಕ್ಷ ಮೂವತ್ತು ಸಾವಿರ ಹೇಳತ್ತೀರಿ ಸರ್, ನಾಲ್ಕು ಲಕ್ಷ ಅಂದ್ರೆ ಸ್ವಲ್ಪ ವಜ್ಜೆ ಆಗ್ತೈತೆ ರೀ ಸರ್ ಅಮೌಂಟ್ ಗಾಡಿಗೆ ಇದಕ್ಕೆ.
ಏ ಇಲ್ಲ ಸರ್, ನಾವು ಮೊದಲು ಏನೂ ಇದ್ದಿದ್ದಿಲ್ಲ ರೀ ಅದಕ್ಕೆ ಹುಡ್ಡ ಗಿಡ್ಡ ಅಲ್ಲಿ ಹಾಪ್ ಹುಡ್ಡ ಐತೆ ಗಾಡಿ, ಅದು ಹುಬ್ಳ್ಯಾಗ ತೊಗೊಂಬಂದೀನಿ ರೀ ನಾನು.
ಹಾಂ ಹಾಂ
ಬಟ್ ಅದಕ್ಕೆ ಏನೂ ಹಾಪ್ ಹುಡ್ಡ ಐತ್ರಿ, ಏನೂ ಹುಡ್ಡ ಗಿಡ್ಡ ಏನೂ ಇದ್ದಿದ್ದಿಲ್ಲ.
ಹಾಂ ಹಾಂ
ಮತ್ತು ಈಗ ಹುಡ್ಡ ಗಿಡ್ಡ ಎಲ್ಲ ಕಟ್ಸೀನಿ ರೀ ಸಾಹೇಬ್ರೆ, ಅದು ಅರವತ್ತು ಸಾವಿರ ರೂಪಾಯಿ ಖರ್ಚು ಬಂದೈತೆ ರೀ ನಂದು ಎಲ್ಲ.
ಓಕೆ ಸರ್, ನೀವು ಅದಕ್ಕೆ ಖರ್ಚು ಮಾಡಿದಿರ ಅದಕ್ಕೆ ಇಲ್ಲ ಅಂತಲ್ಲ, ಯಾಕಂದ್ರೆ ಮಾರ್ಕೆಟಿಂಗ್ ಲೆವೆಲ್ ಏನಿದೆ ಅಂದರೆ ಇದ್ರದ್ದು ಮೂರು ಮೂವತ್ತು ಮೂರು ನಲ್ವತ್ತರ ತನಕ ಇದೆ ಇದ್ರದ್ದು. ಯಾಕಂದ್ರೆ ಅದರಲ್ಲಿ ನಿಮ್ದು ಗೋಲ್ಡ್ ಎಚ್ ಟಿನೂ ಅಲ್ಲ.
ಹಾಂ.
ಯಾಕಂದ್ರೆ ನಾವು ಎಷ್ಟೇ ಖರ್ಚು ಮಾಡಿದರೂ ಕೂಡ
ಇಲ್ಲಿ ನೋಡಿರಿ ಸರ, ಗಾಡಿ ನೋಡಲಿ ಅವ್ರು ಬಂದು.
ಅದೇ ಸರ್, ನಾವು ಗಾಡಿಗೆ ಎಷ್ಟೇ ಖರ್ಚು ಮಾಡಿದರೂ ಕೂಡ ಅದಕ್ಕೆ ಏನು ರೇಟ್ ಹೋಗ್ಬೇಕು ಅದಕ್ಕೆ ಅದೇ ರೇಟಿಗೆ ಹೋಗುತ್ತೆ ಸರ್ ಅದು.
ಹೌದು ಹೌದು ಸರ್.
ಯಾಕಂದ್ರೆ ಈ ರೇಟ್ದಾಗ ಅದೇ ಸರ್, ಇವಾಗ ನೋಡಿ ಈ ರೇಟ್ದಾಗ ಅವ್ರಿಗೆ ಮತ್ತೊಂದು ಗಾಡಿನೇ ಸಿಗುತ್ತಲ್ಲ, ಈ ಥರ ಯೋಚನೆ ಮಾಡ್ತಾರೆ ಜನ.
ಈಗ ಹಾಂ, ಈಗ ಗಾಡಿ ನೋಡಲಿ ಸರ್ ಅವ್ರು ಬಂದು.
ಹಾಂ ರೀ.
ನಂತರ ನಾನು ರೇಟ್ ಹೇಳೀನಿ ರೀ, ಗಾಡಿ ನೋಡಲಿ ಅವ್ರು ಬಂದ ತಕ್ಷಣ ಅವ್ರು ಏನು ರೇಟ್ ಕೇಳ್ತತ್ ಕೇಳಿ ನಾನು ನೋಡಿ ಏನು ಹೆಚ್ಚು ಕಡಿಮೆ ಮಾಡಿ ಕ ಬಗೆಹರ್ಸಿ ಕೊಟ್ಟು ಬಿಡ್ತೀನಿ ರೀ ನಿಮ್ಮ ಕಡೆಯಿಂದ ಬಂದ್ರೆ.
ಒಟ್ಟು ಹೆಚ್ಚು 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 ಕಮ್ಮಿ ಮಾಡಿ ಕೊಡ್ತೀರಾ ಒಟ್ಟಿನಲ್ಲಿ?
ಹಾಂ ಹಾಂ ರೀ.
ಯಾಕಂದ್ರೆ ನೀವು ಹೇಳಿದ ರೇಟಿಗೆ ಅಂದ್ರೆ ಸೇಲ್ ಆಗೋದು ಭಾಳ ಕಷ್ಟ ಆಗುತ್ತೆ ಸರ್, ಯಾಕಂದ್ರೆ ನಮ್ಗೆ ಗೊತ್ತಿರೋ ಪ್ರಕಾರ.
ಹೌದು ಹೌದು, ಇರಲಿ ಬರಲಿ ರೀ ಅವ್ರು, ಗಾಡಿ ನೋಡಲಿ ಸರ್, ಗಾಡಿ ಕಂಡೀಷನ್ ಅಲ್ಲ ರೀ.
ಹಾಂ ರೀ.
ಈಗ ಮೂ ಒಂದು ಎಷ್ಟು ಸಾರಿ ಮೂರು ಎಂಬತ್ತು ಎಪ್ಪತ್ತೈದು ಎಂಬತ್ತರ ತನಕ ನಡ್ದೈತೆ ರೇಟ್ ರೀ ಈಗ.
ಹಾಂ ರೀ.
ಮೊನ್ನೆ ಒಬ್ರು ಕೇಳಿ ಹೋದ್ರು ರೀ.
ಹಾಂ ರೀ.
ನಾ ಇನ್ನೊಂದು ಸ್ವಲ್ಪ ಏನಾರು ಬರ್ತೈತೆ ಅಂತ ಇಟ್ಕೊಂಡು ಕೂತೀನಿ. ಅದ್ರ ಸಲುವಾಗಿ ಬಂದು ಅವ್ರಿಗೆ ಗಾಡಿ ಗೀಡಿ ನೋಡಿ ಎಲ್ಲ ಚೆಕ್ ಮಾಡಿ ಓಕೆ ಅಂದ್ರೆ ಅದ್ರ ನಿಮ್ಮ ಕಡೆಯಿಂದ ಬಂದ್ರೆ ಇನ್ನೊಂದು ಇನ್ನೂ ಸ್ವಲ್ಪ ಏನು ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡೋಣ ಸಾಹೇಬ್ರೆ.
ಓಕೆ ಸರ್, ಒಟ್ಟಲ್ಲಿ ಹೆಚ್ಚು ಕಮ್ಮಿ ಮಾಡಿ ಕೊಡಿ, ಯಾಕಂದ್ರೆ ಜಾಸ್ತಿ ಅಮೌಂಟ್ ಹೇಳಿದ್ರೆ ಸೇಲ್ ಆಗೋದು ಭಾಳ ಇದಾಗುತ್ತೆ ಸರ್, ನೋಡಿ ಕೊಡಿ ಆದಷ್ಟು, ಓಕೆನಾ? ಹಾಂ.
ಹಾಂ ಸರಿ ಸರಿ.
ತಮ್ಮ ಲೊಕೇಶನ್ ಸರ್ ಇದು?
ಇದು ಬೀಳಗಿ ಬರ್ಬೇಕು ಸರ್.
ಯಾವುದು ಬರ್ತದೆ ಸರ್ ಡಿಸ್ಟಿಕ್ ಇದು?
Bagalkot district, Bilagi taluk sir. Bilagi ತಾಲೂಕಿಂದ ಮುಂದೆ ಒಂದು ಹದಿನೈದು ಕಿಲೋಮೀಟ್ರ್ ಹಳ್ಳ್ಯಾಗ ಐತ್ರಿ.
Okay, ಇದೇನಾ ಸರ್? ಹಾಂ.
ಅವ್ರು ಬೀಳಗಿ ಬಂದು ಫೋನ್ ಮಾಡಿದ್ರೆ ನಾ ಬೀಳಗಿ ತೊಗೊಂಬರ್ತೀನಿ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಇದೆ ನೋಡಿ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ರೀ, ನೋಡಿರಿ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಹಾಂ ಸರಿ ಸರಿ ಸರಿ.
ಓಕೆ ಸರ್, thank you ರೀ.
ಹಾಂ.